ಇದರಲ್ಲಿ ಒಂದು Majestic two ಫಿಲಮಲ್ಲಿ ನಾನು ಒಂದು ಬಿಗಿನಿಂಗಲ್ಲೇ ಹೀರೋಗೆ ವಿಶಸ್ ಮಾಡಿ ಈ ಫಿಲಮ್ ಕೂಡ ವಿಶಸ್ ಜೊತೆಯಲ್ಲಿ ಶುರು ಆಗುವಂಥ ಒಂದು ಸ್ಪೆಷಲ್ ರೋಲ್ ಮಾಡ್ತಾಯಿದ್ದೀನಿ, ಒಂದು ಸ್ಪೆಷಲ್ ಅಪೀರಿಯನ್ಸ್ ಮಾಡ್ತಾಯಿದ್ದೀನಿ ಸಾಂಗಲ್ಲಿ. ತುಂಬ ವರ್ಷಗಳ ನಂತರ ಸ್ಟೆಪ್ ಆಗ್ತಾಯಿದ್ದೀನಿ, ಡ್ಯಾನ್ಸ್ ಮಾಡ್ತಾಯಿದ್ದೀನಿ. I am feeling really very good. ಈ ಒಂದು ಒಪ್ಕೊಳ್ಳೋದು ಕಾರಣ ಅಂದರೆ ರಾಮೇಗೌಡರು ಡೈರೆಕ್ಟ್ರು, ನಮ್ಮ ರಾಮು ಫಿಲಮ್ಸಲ್ಲಿ ತುಂಬ ವರ್ಕ್ ಮಾಡಿರೋದು. So he got lot of respect of Ramu ಅವರು. ಆಮೇಲೆ ನಾನು ಕಂಡ್ರೆ ಅವ್ರಿಗೆ ತುಂಬ ಅಭಿಮಾನ ಇದೆ. ಸೊ ಅದು ಅವ್ರು ಕೇಳಿದ ತಕ್ಷಣ, ರಾಮೇಗೌಡರು ಡೈರೆಕ್ಟ್ರ್ ಕೇಳಿದ ತಕ್ಷಣ ನಾನು ಇಲ್ಲ ಅಂತ ಹೇಳಿಲ್ಲ. ಅವ್ರ ಫಸ್ಟ್ ಪಿಕ್ಚರ್ ಬೇರೆ, ಅವ್ರು ತುಂಬ very very all the best. ಅವ್ರಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆ ಮನುಷ್ಯರು plus very good director also, ಒಳ್ಳೆ ಥಾಟ್ಸ್ ಇರುವಂಥ ಮನುಷ್ಯ. ಹಾಗೆ ಈ ಪಿಕ್ಚರಲ್ಲಿ hero Bharat Kumar, he is very nice, ತುಂಬ he works hard. ಈ ಫಿಲಮ್ಗೆ ಬರಬೇಕು ಅಂತ ತುಂಬ ಕಷ್ಟಪಟ್ಟು he did lot of <clears throat> homework. ಆಮೇಲೆ ಅವ್ರ ಪರ್ಸ್ನಾಲಿಟಿ, ಅವ್ರ ಫೇಸ್ಗೆ Majestic two ಅನ್ನೋ ಒಂದು ಟೈಟಲ್ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿದೆ. ಆ್ಯಂಡ್ ಇದರಲ್ಲಿ ತುಂಬ ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. I heard even Shruti ma'am also is there. So I mean Shruti also ಇದ್ದಾರೆ. So <clears throat> I wish them very very all the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.